ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ದಕ್ಷಿಣ ಕನ್ನಡದಲ್ಲಿ ಇದುವರೆಗೆ ಕೇವಲ ಧರ್ಮ ರಾಜಕಾರಣವನ್ನ ಮಾತ್ರ ಮಾಡ್ತಿದ್ರು, ಜಾತಿ ರಾಜಕಾರಣದಿಂದ ಹೊರಗಿದ್ದಿತ್ತು ಅಂದ್ರೆ ಇಡೀ ಕರ್ನಾಟಕದಲ್ಲಿ ಅದು ಕರಾವಳಿ ಅಥವಾ ದಕ್ಷಿಣ ಕನ್ನಡ ಅಂತ ಕರಿಬಹುದು. ಇಲ್ಲಿ ಯಾವತ್ತೂ ಕೂಡ ಜಾತಿ ರಾಜಕಾರಣ ಆಗಿದ್ದೇ ಇಲ್ಲ, ಕೇವಲ ಧರ್ಮ ರಾಜಕಾರಣವನ್ನೇ ಮಾಡ್ಕೊಂಡ್ ಬಂದಿದ್ರು. ಆದರೆ ಇದೇ ಮೊದಲ ಬಾರಿಗೆ ಕರಾವಳಿಯಲ್ಲಿ, ಅದರಲ್ಲೂ ಮಂಗಳೂರು ಅಂದರೆ ದಕ್ಷಿಣ ಕನ್ನಡ ವಿಧಾನಸಭಾ ಲೋಕಸಭಾ ಕ್ಷೇತ್ರದಲ್ಲಿ ಇದೇ ಮೊದಲ ಬಾರಿಗೆ ಜಾತಿ ರಾಜಕಾರಣ ಆರಂಭವಾಗಿದೆಯಾ? ಎಸ್, ಇಂಥ ಒಂದು ಪ್ರಶ್ನೆ ಇವತ್ತೆಲ್ಲರನ್ನೂ ಕಾಡ್ತಾ ಇದೆ ವೀಕ್ಷಕರೇ. ಕಾರಣ ಏನಂದ್ರೆ, ಇದುವರೆಗೆ ಭಾರತೀಯ ಜನತಾ ಪಕ್ಷ ಬಿಲ್ಲವ್ರನ್ನ ಕೇವಲ ಮತದಾರರಾಗಿ, ಕಾರ್ಯಕರ್ತರಾಗಿ ಬಳಸ್ಕೊಳ್ತಾ ಹೊರತು ಯಾವತ್ತೂ ಅವ್ರನ್ನ ನಾಯಕರಾಗಿ ರೂಪಿಸ್ಲೇ ಇಲ್ಲ. ದಕ್ಷಿಣ ಕನ್ನಡದಲ್ಲಿ ರೂಪುಗೊಂಡಂತ ಇಡೀ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರವನ್ನ ಪೂಜಾರಿ ಅವರ ಕೈಯಿಂದ ಕಿತ್ಕೊಂಡು ಅವರೇನು ಈ ದಕ್ಷಿಣ ಕನ್ನಡವನ್ನ ಜನಾರ್ದನ್ ಪೂಜಾರಿ ಅವರು ತನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ರು. ಅಂತ ಪೂಜಾರಿ ಅವರ ಹಿಡಿತವನ್ನ ಸಡಿಲಗೊಳಿಸ್ಲಿಕ್ಕೋಸ್ಕರ ಅಂದು ಧನಂಜಯ್ ಕುಮಾರ್ ಅವ್ರನ್ನ ಕರ್ಕೊಂಡ್ಬಂದು ಕಣಕ್ಕಿಳಿಸ್ತಾರೆ ಭಾರತೀಯ ಜನತಾ ಪಕ್ಷದವರು. ಆ ಒಂದು ಇದರಲ್ಲಿ ಧನಂಜಯ್ ಕುಮಾರ್ ಯಶಸ್ವಿ ಆಗ್ತಾರೆ, ಗೆದ್ದು ಬೀಗ್ತಾರೆ. ಸತತವಾಗಿ ನಾಲ್ಕು ಬಾರಿ ಗೆದ್ದಿದ್ದಂತ ಧನಂಜಯ್ ಕುಮಾರ್ ಮೂಲೆ ಗುಂಪಾಗ್ತಾರೆ ಭಾರತೀಯ ಜನತಾ ಪಕ್ಷದಲ್ಲಿ. ಆ ಒಬ್ಬ ಶೂದ್ರನ್ನ ಶೂದ್ರನನ್ನ ಕೆಳಗಿಳಿಸ್ಲಿಕ್ಕೆ, ಅವ್ರ ಕೈಯಿಂದ ಪಟ್ಟವನ್ನು ಕಿತ್ಕೊಳ್ಳಲಿಕ್ಕೆ ಮತ್ತೊಬ್ಬ ಶೂದ್ರ ಸದಾನಂದ ಗೌಡರನ್ನ ತಂದು ನಿಲ್ಲಿಸ್ತಾರೆ ಅಲ್ಲಿಗೆ. ಅವ್ರ ಕೈಯಿಂದ ಕಿತ್ಕೊಂಡು ನಿಧಾನವಾಗಿ ಅದು ಬಂಟರ ಕೈ ಸೇರುತ್ತೆ. ಅಲ್ಲಿಂದ ಇಲ್ಲಿ ತನಕ ಮತ್ತೊಬ್ಬ ಬಿಲ್ಲವ ಬಿಲ್ಲವ ಸಮುದಾಯದ ನಾಯಕ ಬೆಳೆಯಲೇ ಇಲ್ಲ ದಕ್ಷಿಣ ಕನ್ನಡದಲ್ಲಿ. ಭಾರತೀಯ ಜನತಾ ಪಕ್ಷದಲ್ಲಿ ಉತ್ತಮ, ಭಾರತೀಯ ಜನತಾ ಪಕ್ಷ ಅಷ್ಟೇ ಅಲ್ಲ, ಇವನ್ ಕಾಂಗ್ರೆಸ್ ಅಲ್ಲೂ ಕೂಡ ಒಬ್ಬ ಸದೃಢವಾದಂಥ ಬಿಲ್ಲವ ನಾಯಕ ಮತ್ತು ಬರಲೇ ಇಲ್ಲ ಜನಾರ್ದನ್ ಪೂಜಾರಿ ನಂತರ. ಆಗ ಇದೇ ಮೊದಲ ಬಾರಿಗೆ ಅಲ್ಲಿ ಮತ್ತೆ ಬಿಲ್ಲವರು ಸಂಘಟನೆಯನ್ನು ಪ್ರಾರಂಭಿಸಿದ್ದಾರೆ. ಇಡೀ ಬಿಲ್ಲವ ಸಂಘಟನೆಗಳೇನಿವೆ ಎಲ್ಲರೂ ಕೂಡ ಒಂದಾಗ್ತಿದ್ದಾರೆ. ಜೊತೆಗೆ ಈ ಬಾರಿ ಬಿಲ್ಲವರು ಗೆಲ್ಬೇಕು, ಹಿಡಿದಿದ್ದು ಸಾಕು, ನಾವು ಬಿಲ್ಲವರು ಕೊಲೆ ಮಾಡ್ಲಿಕ್ಕಲ್ಲ ಅಥವಾ ಕೊಲ್ಲಲಿಕ್ಕಲ್ಲ, ನಾವಿರ್ತಕ್ಕಂಥದ್ದು ಲೋಕಸಭೆ ವಿಧಾನಸಭೆಯನ್ನು ಪ್ರವೇಶ ಮಾಡಲಿಕ್ಕೆ. ಯಾಕೆಂದ್ರೆ ಇಡೀ ಜಿಲ್ಲೆಯಲ್ಲಿ ಮೂರು ಲಕ್ಷದ ಅರವತ್ತು ಸಾವಿರಕ್ಕಿಂತ ಹೆಚ್ಚು ಮತದಾರರನ್ನು ಹೊಂದಿರತಕ್ಕಂಥದ್ದು ಅಂದ್ರೆ ಅದು ಬಿಲ್ಲವ ಸಮುದಾಯ. ಮೂರುವರೆ ಲಕ್ಷ ಮುಸ್ಲಿಂ ಸಮುದಾಯದ ಓಟುಗಳಿದ್ರೆ ಮೂರು ಲಕ್ಷದ ಅರವತ್ತು ಸಾವಿರದಷ್ಟು ಬಿಲ್ಲವ ಸಮುದಾಯದ ಓಟ್ಗಳಿವೆ. ಇಷ್ಟೆಲ್ಲ ಮತಗಳಿದ್ರೂ ಕೂಡ ಅಲ್ಲಿ ಅವರು ಗೆಲ್ಲಿಕ್ಕಾಗ್ತಾ ಇಲ್ಲ. ಬೆಳತಂಗಡಿಯಲ್ಲಿ ತೊಂಬತ್ತು ಸಾವಿರ ವೋಟರ್ಸ್ಗಳಿದ್ದಾರೆ. ಬೆಳ್ತಂಗಡಿ ಒಂದರಲ್ಲೇ ತೊಂಬತ್ತು ಸಾವಿರ ವೋಟರ್ಸ್ ಇದ್ರೂ ಕೂಡ ಬಿಲ್ಲವ ಸಮುದಾಯದ ವ್ಯಕ್ತಿ ಅಲ್ಲಿ ಸೋಲನ್ನ ಕಾಣ್ತಾರೆ. ಕಾರಣ ಏನಂತಂದ್ರೆ ಅಲ್ಲಿ ಇದುವರೆಗೆ ಜಾತಿ ರಾಜಕಾರಣವನ್ನ ಮಾಡಲಿಲ್ಲ, ಧರ್ಮ ರಾಜಕಾರಣವನ್ನ ಮಾಡ್ತಿದ್ರು. ಆದ್ರೆ ಧರ್ಮ ರಾಜಕಾರಣವನ್ನ ಮಾಡೋ ಹೆಸರಲ್ಲಿ ಬಿಲ್ಲವರಿಗೆ ದ್ರೋಹವನ್ನ ಮಾಡ್ತಾ ಬಂತ ಬಿಜೆಪಿ. ಎಸ್ ವೀಕ್ಷಕರೇ, ಯಾಕೆಂತಂದ್ರೆ ಭಾರತೀಯ ಜನತಾ ಪಕ್ಷದ ಪ್ರತಿಯೊಬ್ಬ ನಾಯಕ ಹೇಳ್ತಕ್ಕಂಥದ್ದು ಏನಂದ್ರೆ, ನಮ್ಮಲ್ಲಿ ಜಾತಿ ಇಲ್ಲ, ನಾವು ಧರ್ಮಾಧಾರಿತ ರಾಜಕಾರಣವನ್ನ ಮಾಡ್ತೇವೆ, ಇಲ್ಲಿ ಜಾತಿ ಇಲ್ಲ, ನಾವೆಲ್ಲರೂ ಒಂದೇ, ಹಿಂದೂಗಳೆಲ್ಲ ಒಂದೇ ಅಂತ ಹೇಳ್ತಕ್ಕಂಥವ್ರು ಬಿಲ್ಲವರು ಅಥವಾ ಇತರೆ ಸಮುದಾಯ. ಅಂದ್ರೆ ನಾವು ಶೂದ್ರ ಸಮುದಾಯ ಅಂತ ಕರಿತೇವೆ, ಆ ಶೂದ್ರ ಸಮುದಾಯದವ್ರನ್ನ ಇವತ್ತು ಕೂಡ ಅಸ್ಪೃಶ್ಯರಂತೆ ನೋಡ್ತಾ ಇರೋದ್ರಲ್ಲಿ ಬಿಜೆಪಿ ಮೊದಲಿನ ಸಾಲಿನಲ್ಲಿ ನಿಲ್ಲುತ್ತೆ. ಯಾಕೆಂದ್ರೆ ಕಳೆದ ಬಾರಿ ಬಿಲ್ಲವ ಸಮುದಾಯದ ಕಳೆದ ಅಂದ್ರೆ ಈಗ ಒಂದು ಎರಡು ಮೂರು ವರ್ಷಗಳ ಹಿಂದೆ ಒಬ್ಬ ಬಿಲ್ಲವ ಸಮುದಾಯದ ಒಬ್ಬ ವ್ಯಕ್ತಿ ದೇವಾಲಯವನ್ನು ಪ್ರವೇಶ ಮಾಡಿದ್ರು ಅಂತ ಅನ್ನುವ ಕಾರಣಕ್ಕೆ ವಿಟ್ಲದಲ್ಲಿ ಅವ್ರನ್ನ ದೇವಸ್ಥಾನದಿಂದ ಕತ್ತಿಡಿದು ಹೊರಗಡೆ ತಳ್ತಾರೆ. ಆದ್ರೂ ಕೂಡ ಬಿಲ್ಲವ ಸಮುದಾಯ ಇವತ್ತೂ ಕೂಡ ಹಿಂದುತ್ವ ಹಿಂದುತ್ವ ಅಂತ ಹಿಂದುತ್ವದ ಹೆಸರಲ್ಲಿ ರಾಜಕಾರಣವನ್ನ ಮಾಡಿ ಹಿಂದುತ್ವದ ಹೆಸರಲ್ಲಿ ಮತವನ್ನ ಕೊಡ್ತಾ ಬಂದಿರತಕ್ಕಂಥ ಒಂದು ಸಮುದಾಯ ಅಂದ್ರೆ ಅದು ಬಿಲ್ಲವ ಸಮುದಾಯ. ಇಡೀ ದಕ್ಷಿಣ ಕನ್ನಡದಲ್ಲಿ ಭಾರತೀಯ ಜನತಾ ಪಕ್ಷ ತನ್ನ ಹಿಡಿತವನ್ನು ಸಾಧಿಸಿದೆ ಅಂದ್ರೆ ಅದಕ್ಕೆ ಕಾರಣ ಬಿಲ್ಲವ ಸಮುದಾಯ ಭಾರತೀಯ ಜನತಾ ಪಕ್ಷದ ಬೆನ್ನಿಗೆ ನಿಂತಿರ್ತಕ್ಕಂಥದ್ದು. ತಮ್ಮ ಮೇಲೆ ಎಷ್ಟೇ ದಬ್ಬಾಳಿಕೆ ಆದ್ರೂ ಕೂಡ, ತಮ್ಮನ್ನು ಅಸ್ಪೃಶ್ಯರಂತೆ ಕಾಣ್ತಾ ಇದ್ರು ಕೂಡ ಬಿಲ್ಲವ ಸಮುದಾಯ ಭಾರತೀಯ ಜನತಾ ಪಕ್ಷವನ್ನು ಬಿಟ್ಕೊಡ್ಲಿಲ್ಲ. ಹಿಂದೂಗಳು ಅಂತಂದ್ರೆ ಬಿಲ್ಲವರು, ಬಿಲ್ಲವರು ಅಂದ್ರೆ ಹಿಂದೂಗಳು ಅನ್ನೋ ಒಂದು ಸ್ಥಿತಿಯಲ್ಲಿ ಹೋರಾಟವನ್ನು ಮಾಡ್ತಾ ಬಂತು. ಇಡೀ ದಕ್ಷಿಣ ಕನ್ನಡದಲ್ಲಿ ಹಿಂದುತ್ವದ ಹೆಸರಲ್ಲಿ ಕೊಲೆಗಳಾಗ್ತಾ ಇದ್ರೆ, ಗೋವಿನ ಹೆಸರಲ್ಲಿ ಕೊಲೆಗಳಾಗ್ತಾ ಇದ್ರೆ, ಆದ್ರೆ ಹಿಂದೆ ಬಿಲ್ಲವ ಸಮುದಾಯ ಇರುತ್ತೆ. ಬಿಲ್ಲವ ಸಮುದಾಯದ ಯುವಕರು ಬಲಿಯಾಗ್ತಾ ಇದ್ದಾರೆ. ಆದ್ರೆ ಈ ಬಾರಿ ಚುನಾವಣೆಯಲ್ಲಿ ಬಿಲ್ಲವರು ಜಾಗೃತರಾಗ್ತಿದ್ದಾರೆ. ಪ್ರತಿ ಬಿಲ್ಲವರು ಒಟ್ಟಾಗಿ ನಿಂತು ಹೋರಾಟವನ್ನ ಮಾಡಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಪಕ್ಷಾತೀತವಾಗಿ ಒಂದಾಗ್ತಿದ್ದಾರೆ. ಬಿಲ್ಲವರೆಲ್ಲರೂ ಒಂದಾಗೋಣ, ಬಿಲ್ಲವರನ್ನ ನಾವು ಲೋಕಸಭೆಗೆ ವಿಧಾನಸಭೆಗೆ ಕಳಿಸೋಣ, ಬಿಲ್ಲವರನ್ನು ಜೈಲಿಗೆ ಹೋಗ್ಲಿಕ್ಕಲ್ಲ, ಬಿಲ್ಲವರು ಇರ್ತಕ್ಕಂಥದ್ದು ಲೋಕಸಭೆಗೆ ಹೋಗ್ಲಿಕ್ಕೆ ನಾವು ಜಾಗೃತರಾಗಬೇಕಾಗಿದೆ, ರಾಜಕೀಯವಾಗಿ ನಾವು ಜಾಗೃತರಾಗಬೇಕಾಗಿದೆ ಅಂತ ಜಾಗೃತಿಯನ್ನ ಮೂಡಿಸ್ತಾ ಇರ್ತಕ್ಕಂಥದ್ದು ಬಿಲ್ಲವ ಸಮುದಾಯದ ನಾಯಕರುಗಳು. ಭಾರತೀಯ ಜನತಾ ಪಕ್ಷದ ಸತ್ಯಜಿತ್ ಸೂರತ್ಕಲ್ ಅವರೇ ಇವತ್ತು ಈ ಹೇಳಿಕೆಯನ್ನು ಕೊಡ್ತಿದ್ದಾರೆ. ನಾವು ಬಿಲ್ಲವರು, ನಾವೆಲ್ಲರೂ ಒಂದಾಗ್ತೀವಿ, ನಾವು ಮೂರು ಜನ ಕ್ಯಾಂಡಿಡೇಟ್ ಇದ್ದಾರೆ, ಪಕ್ಷಾತೀತವಾಗಿ ನಾವು ಬೆಂಬಲಿಸ್ತೇವೆ. ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಬೆಂಬಲಿಸಿದ್ರೆ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯನ್ನು ಬೆಂಬಲಿಸ್ತೇವೆ. ಅದೇ ರೀತಿ ಶಿವಮೊಗ್ಗದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಬೆಂಬಲಿಸ್ತೇವೆ. ನಮ್ಮ ಮೂರು ಜನ ಅಭ್ಯರ್ಥಿಗಳಿದ್ದಾರೆ, ಮೂರು ಜನ ಗೆಲ್ಲಬೇಕು, ಮೂರು ಜನ ಕೂಡ ಲೋಕಸಭೆಯ ಪ್ರವೇಶವನ್ನ ಮಾಡಬೇಕು ಅಂತ ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಸತ್ಯಜಿತ್ ಸೂರತ್ಕಲ್ ಅವರ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಅವರಷ್ಟೇ ಅಲ್ಲ, ಏನು ಇದುವರೆಗೆ ಭಾರತೀಯ ಜನತಾ ಪಕ್ಷವನ್ನ ಬೆಂಬಲಿಸ್ಕೊಂಡು ಬಂದಂತ ಯುವವಾಹಿನಿ ಇರ್ಬೋದು ಅಥವಾ ಇತರ ಯಾವುದೇ ಸಂಘಟನೆಗಳು, ಬಿಲ್ಲವ ಸಮುದಾಯದ ಸಂಘಟನೆಗಳಿರ್ಬೋದು, ಅವರೆಲ್ಲರೂ ಕೂಡ ಪಕ್ಷಾತೀತವಾಗಿ ಕಾಂಗ್ರೆಸ್ನ ಪದ್ಮರಾಜ್ ಅವ್ರನ್ನ ಬೆಂಬಲಿಸ್ತಿದ್ದಾರೆ ವೀಕ್ಷಕರೇ. ಇನ್ ಕೇಸ್ ಈ ಬಾರಿ ಏನಾದ್ರು ಒಂದ್ ವೇಳೆ ಜಾತಿ ರಾಜಕಾರಣ ಆಗಿದ್ದೇ ಆದ್ರೆ ದಕ್ಷಿಣ ಕನ್ನಡದಲ್ಲಿ ನೂರಕ್ಕೆ ನೂರು ಪದ್ಮರಾಜ್ ಗೆಲುವನ್ನು ಸಾಧಿಸ್ತಾರೆ. ಇದೇ ಮೊದಲ ಬಾರಿಗೆ ಭಾರತೀಯ ಜನತಾ ಪಕ್ಷಕ್ಕೆ ದಕ್ಷಿಣ ಕನ್ನಡದ ಹಿಡಿತ ಕೈ ತಪ್ಪುತ್ತೆ ಅನ್ನೋ ಭಯ ಸ್ಟಾರ್ಟ್ ಆಗಿದೆ. ಕಾರಣ ಏನಂದ್ರೆ, ಇವರು ಯಾವಾಗ ನಳಿನ್ ಕುಮಾರ್ ಕಟೀಲ್ ಅವ್ರನ್ನ ಟಿಕೆಟ್ ತಪ್ಪಿತೋ ಆಗ ಅವರು ಆಯ್ಕೆ ಮಾಡಬೇಕಾಗಿದ್ದು ಒಬ್ಬ ಬಿಲ್ಲವ ಸಮುದಾಯದ ನಾಯಕನಿಗೆ ಟಿಕೆಟ್ ಅನ್ನು ಕೊಡಬೇಕಿತ್ತು. ಬಟ್ ಅಲ್ಲಿ ಬಿಲ್ಲವ ಸಮುದಾಯಕ್ಕೆ ಕೊಡೋದ್ರ ಬದಲಾಗಿ ಬಂಟ ಸಮುದಾಯವನ್ನು ಬೆಂಬಲಿಸಿ ಬಂಟ ಪುನಃ ಬಂಟ ಸಮುದಾಯದ ನಾಯಕರಿಗೆ ಟಿಕೆಟ್ ಅನ್ನು ಕೊಟ್ಟರು. ಅಲ್ಲಿ ಬಂಟ ಸಮುದಾಯದ ಓಟು ಜಸ್ಟ್ ಒಂದು ಲಕ್ಷ ಚಿಲ್ಲರೆ ಏನೋ ಓಟಿದೆ ಅಷ್ಟೇ. ಆದ್ರೂ ಕೂಡ ಇವರು ಬಂಟ ಸಮುದಾಯವನ್ನು ಬೆಂಬಲಿಸಿ ಬಂಟ ಸಮುದಾಯಕ್ಕೆ ಟಿಕೆಟ್ ಅನ್ನು ಕೊಡ್ತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಯಾವಾಗ ಮಾಡ್ತೋ ಆ ಕೂಡ ನಾವು ಇದ್ಲು ಈ ಮೊದಲೇ ಬ್ರೇಕ್ ಮಾಡಿದ್ವಿ. ದಕ್ಷಿಣ ಕನ್ನಡದಲ್ಲಿ ಈ ಬಾರಿ ಬಿಲ್ಲವ ಸಮುದಾಯಕ್ಕೆ ಕಾಂಗ್ರೆಸ್ ಟಿಕೆಟ್ ಅನ್ನ ಕೊಡುತ್ತೆ, ಬಿಲ್ಲವ ಸಮುದಾಯದ ಅಭ್ಯರ್ಥಿಗಾಗಿ ಸಮೀಕ್ಷೆ ನಡೆಸ್ತಾ ಇದೆ ಅಂತ. ಆಗ ನಾವು ಹೇಳಿದಂಥ ಹೆಸರು ಬಿಲ್ಲವ ಸಮುದಾಯದ ಒಬ್ಬ ಮಹಿಳಾ ನಾಯಕಿಯನ್ನ ಹೇಳಿದ್ವಿ, ಇವ್ರಿಗೆ ಬಿ ಫಾರಂ ಸಿಗುತ್ತೆ ಅಂತ. ಬಟ್ ಆದ್ರೆ ಬಿಲ್ಲವ ಸಮುದಾಯದಕ್ಕೆ ಟಿಕೆಟ್ ಅನ್ನು ಕನ್ಫರ್ಮ್ ಆಗಿ ಬಿಲ್ಲವ ಸಮುದಾಯಕ್ಕೆ ಕೊಡಬೇಕು ಅನ್ನೋದು ಕಾಂಗ್ರೆಸ್ ಆದ್ಯತೆಯಾಗಿತ್ತು. ಆ ಕಾರಣಕ್ಕೆ ಅಂತಿಮವಾಗಿ ಪದ್ಮರಾಜ್ ಪೂಜಾರಿ ಅವರಿಗೆ ಬಿ ಫಾರಂ ಅನ್ನ ಕೊಟ್ಟಿದೆ, ಕ್ಯಾಂಡಿಡೇಟ್ ಮಾಡಿದೆ ವೀಕ್ಷಕರೇ. ಈ ಬಾರಿ ಬಿಲ್ಲವ ಸಮುದಾಯ ಒಂದಾಗಿದ್ದೆ ಆದರೆ Muslim, Billava, Christian, S C, S T ಇಷ್ಟು ಮತಗಳು ಸೇರಿದ್ರೆ ಸುಲಭವಾಗಿ ಪದ್ಮರಾಜ್ ಅವರು ಲೋಕಸಭೆಯನ್ನ ಪ್ರವೇಶ ಮಾಡ್ತಾರೆ. ಕಾರಣ ಏನಂದ್ರೆ ಮೂರು ಲಕ್ಷದ ಅರವತ್ತು ಸಾವಿರ ಚಿಲ್ಲರೆ ಬಿಲ್ಲವ ಮತಗಳಿದ್ರೆ ಮೂರು ಲಕ್ಷದ ಐವತ್ತು ಸಾವಿರ ಚಿಲ್ಲರೆ ಮುಸ್ಲಿಂ ಮತಗಳಿವೆ, ಒಂದು ಲಕ್ಷ ಕ್ರಿಶ್ಚಿಯನ್ ಮತಗಳಿದ್ರೆ ಎರಡೂವರೆ ಲಕ್ಷ ಎಸ್ ಸಿ ಎಸ್ ಟಿ ಮತಗಳಿವೆ ದಕ್ಷಿಣ ಕನ್ನಡದಲ್ಲಿ. ಈ ಎಲ್ಲ ಮತಗಳು ಒಂದಾಗಿದ್ದೆ ಆದ್ರೆ, ಅಹಿಂದ ಮತ ಒಂದಾಗಿದ್ದೆ ಆದ್ರೆ ನೂರಕ್ಕೆ ನೂರು ಈ ಬಾರಿ ಪದ್ಮರಾಜ್ ಲೋಕಸಭೆಯನ್ನು ಪ್ರವೇಶ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ವೀಕ್ಷಕರೇ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಸೊ ಈ ಜಾತಿ ರಾಜಕಾರಣ ಎಷ್ಟು ಸರಿ? ಜೊತೆಗೆ ಜಾತಿ ರಾಜಕಾರಣ ಎಷ್ಟು ಸರಿ ಅನ್ನೋದಕ್ಕಿಂತ ಬಿಲ್ಲವರನ್ನ ಬಿಲ್ಲವರನ್ನ ನಿರ್ಲಕ್ಷ್ಯ ಮಾಡಿದ್ದಕ್ಕಾಗಿ ಭಾರತೀಯ ಜನತಾ ಪಕ್ಷ ಇವತ್ತು ನಿಜವಾಗ್ಲೂ ಬೆಲೆಯನ್ನು ತರಬೇಕಾಗತ್ತಾ? ಬಿಲ್ಲವರನ್ನ ಸರಿಯಾಗಿ ನಡೆಸ್ಕೊಳ್ಳದೆ ಇರುವ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ಭಯ ಸ್ಟಾರ್ಟ್ ಆಗಿದೆಯಾ? ಸೋಲಿನ ಭಯ ಸ್ಟಾರ್ಟ್ ಆಗಿದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.